Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ ಈಗ ಒಂದು ಗಂಟೆ ಎಲ್ಲ ಆಗ್ತದೆ. ಒಂದು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾಷ್ಟ ಕೂಡ ಆಗಿದೆ.
ಟೈಮ್ ಎಷ್ಟಾಯ್ತು?
ಒಂದಲ್ಲ ಆಗ್ತದೆ.
ಚಿನ್ನಿ ಕರ್ಕೊಂಡ್ಬಂದೆ.
ಚಿನ್ನ ಕರ್ಕೊಂಬರ್ಲಕ್ಕೆ ಹೋತ್ರಿ. ಹಾಂ, ಒಂದಕ್ಕೆ ಹದಿನೈದು ಮಿನಿಟ್ ಕಮ್ಮಿ,
ಟೈಮ್ ಆಗ್ಯದ.
ಒಂದು ಗಂಟೆಗೆ ಹದಿನೈದು ಮಿನಿಟ್ ಕಮ್ಮಿ ಆದರೆ ಬೆಳಗ್ಗೆ ನಾಷ್ಟ ಕೂಡ ಆಗಿದ್ರೆ ಫ್ರೆಂಡ್ಸ್. ಇನ್ನೂ ಅಡುಗೆ ಕೆಲಸ ಬಾಕಿ ಇದೆ. ನಿನ್ನೆ ನೋಡ್ರಿ ಕಿಚನ್ ಎಲ್ಲ ಆರ್ಗನೈಸ್ ಮಾಡ್ಕೊಂಡು ಕ್ಲೀನಿಂಗ್ ಕೆಲಸ ನೋಡಿದೆ ಫ್ರೆಂಡ್ಸ್. ಇಲ್ಲಿ ಉಳ್ಳಾಗಡ್ಡಿ ನೋಡ್ರಿ ತಂಪಿನ ದಿನಕ್ಕೆ ಯಾವ ರೀತಿ ಆಗ್ಯಾವ ಅಂತೇಳಿ ಅವು ಕೂಡ ನೀಟ್ ಮಾಡ್ಕೋಬೇಕು ಅಂದ್ಕೊಂಡು ಸ್ವಚ್ಛ ಮಾಡ್ಕೋತಾ ಕೂತಿದ್ದೇವ್ರಿ. ಹೊರಗಡೆ ನೋಡ್ರಿ ಮಳೆ ಸಿಕ್ಕಾಪಟ್ಟೆ ಅದ ನೋಡ್ರಿ. ಈ ರೀತಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಬಿಟ್ಟು ಬಿಡ್ದಂಗೆ ಹದಿನೈದು ದಿವ್ಸ ಮೇಲೆ ಆಯ್ತು ನೋಡ್ರಿ ಫ್ರೆಂಡ್ಸ್. ಇದೇ ರೀತಿ ಮಳೆ ಒಂದು ಹತ್ತು ನಿಮಿಷ ಬಿಟ್ಟದ ಅಂದ ಕೂಡಲೇ ಮತ್ತೆ ಬರ್ಲಾಕ ಸ್ಟಾರ್ಟ್ ಮಾಡ್ತದ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಳೆ ಬರ್ಲಾತಂತೇಳಿ. ತಂಪಿಗಂತೂ ಉಳ್ಳಾಗಡ್ಡಿ ಮತ್ತಿಷ್ಟು ಹಾಳಾಗತ್ತವ್ರಿ. ಅದ್ರ ಸಂಬಂಧ ಎಲ್ಲ ಸ್ವಚ್ಛ ಮಾಡಿ ಹಾಕೋಬೇಕಂತೇಳಿ ಹಾಕೊಳಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಇನ್ನೂ ಹಾಲ್ ಕೆಲಸ ತುಂಬಾನೇ ಬಾಕಿ ಇದೆ, ಇನ್ನ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಮಳೆ ಬರ್ಲಾಕತ್ತದ್ರಿ. ಬಟ್ಟೆ ಕೂಡ ಹಸಿ ಹಸಿ ಬಟ್ಟೆ ಬಟ್ಟೆ ಕೂಡ ಆರಲಾಗ್ಯಾವು ನೋಡಮ್ರಿ. ಇನ್ನ ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ಹೋಗ್ಯಾನ್ರಿ. ಮಳೆ ಬರ್ಲಾತದ, ಕರ್ಕೊಂಬರ್ಲಕ್ ಹೋಗ್ಬೇಕ್ರಿ. ಈಗ ಏನೇನೆಲ್ಲ ಆಗುತ್ತಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋನ ಕೊನೆವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಈ ಉಳ್ಳಾಗಡ್ಡೆ ಕ್ಲೀನ್ ಮಾಡ್ಕೋತೀವಿ, ಇನ್ನೂ ಅಡುಗೆ ಕೆಲಸ ಕೂಡ ಬಾಕಿ ಇದೆ. ಬನ್ನಿ ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಕಾಳಿನ ಪಲ್ಯ. ಬನ್ನಿ. ಮಧ್ಯಾಹ್ನ ಊಟ ಅದು ಮುಗಿಸ್ಕೊಂಡು ಈಗ ಬೆಡ್ರೂಮ್ ಕ್ಲೀನ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿ ನೋಡ್ರಿ. ನಿನ್ನೆ ಕಿಚನ್ ಕ್ಲೀನಿಂಗ್ ಆಗಿದೆ, ಇವತ್ತು ಬೆಡ್ರೂಮ್ ಕ್ಲೀನ್ ನಡ್ದದ್ರಿ. ಬಟ್ಟೆ ಕೂಡ ಈ ರೀತಿ ಅಲ್ಲಲ್ಲಿ ಹಾಕಿಟ್ಕೊಂಡು ನೋಡ್ರಿ. ಇಷ್ಟು ಆರ್ಗನೈಸ್ ಮಾಡ್ಬೇಕು ನೋಡ್ರಿ. ಈಗ ಟೈಮ್ ನೋಡ್ರಿ ಎರಡೂವರೆ ಎಲ್ಲ ಆಗ್ತದ. ಎರಡೂವರೆ ಆಗಿದ್ರೆ ಟೈಮ್ ನೋಡ್ರಿ. ಅವಷ್ಟು ಸೀರೆಗಳು ಇಷ್ಟು ಮಾಡ್ಕೊಂಡದ್ರಿ. ಇನ್ನೂ ನಾ ಬೆಡ್ಡ ತುಂಬಿಟ್ಟದ ನೋಡ್ರಿ ಪೂರ್ತಿನೇ. ನೋಡಮ್ರಿ ಏನೇನಾಗುತ್ತಂತೆ ಶೇರ್ ಮಾಡ್ಕೋತೀವಿ.
गिरवते आर्थिक असते.
ಎಲ್ಲ ಬಟ್ಟೆನ ಆರ್ಗನೈಸ್ ಮಾಡ್ಕೊಂಡು ಆಯ್ತು ನೋಡ್ರಿ. ಟೈಮ್ ನೋಡ್ರಿ ಈಗ ಆರು ಗಂಟೆ ಆಗ್ಯದ, ಕಮ್ಮಿ ಅಂದರು ಮೂರುವರೆ ನಾಲ್ಕು ತಾಸು ಆಯ್ತು ನೋಡ್ರಿ. ಇದು ಬೆಡ್ರೂಮ್ ಕ್ಲೀನ್ ಮಾಡ್ಲಕತ್ತು ಈಗ ಕ್ಲೀನ್ ಆಯ್ತು ನೋಡ್ರಿ ಫ್ರೆಂಡ್ಸ್ ಆ ಬೆಡ್ರೂಮು.
Hi friend, hi friend, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್, ನಮ್ಮ ಊರಾಗ ನಾನು ಶಾ ನಮ್ಮ ಶಾರತ್ತಿಡು ಹಾಡಾಡಿನ್ರಿ ಫ್ರೆಂಡ್.
ನಿಮ್ಮ ಯಾವ ಸೋದ್ರತಿ? ಯಾರು ನಿಮ್ಮ ಸೋದ್ರತಿ?
ಕುಂಟ್ ಶಾರತ್ತಿ ಫ್ರೆಂಡ್.
ನೋಡ್ರಿ ಫ್ರೆಂಡ್, ಕುಂಟು ಸೋದ್ರತಿ. ನಾ ಕುಂಟಿದ್ದೀನಿ, ಕಾಲು ಸೀದಾಗ್ಯಾವ ನನ್ನ ಈಗ. ಹಾಂ, ಇಲ್ಲ ಇಲ್ಲ, ಕರೆಕ್ಟ್ ಓಡ್ಲಾತೀನಿ ಈಗ.
ನೋಡಿ, ಹಿಂಗೆ ಓಡಕ್ ಬರ್ತದೆ ನೋಡು.
ತಿರ್ಗಾಡ್ಲಕ್ಕೆ ಬರ್ಲಾತ ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾತಾಡ್ಲತ್ತಾರಂತ. ಏನು ಹಚ್ಚಿ ಕಲ್ಸೋದೇ ಬ್ಯಾಡ್ರಿ ಈಗಿನ ಮಕ್ಳಿಗೆ. ಹಾಂ, ಹೆಂಗೆ ಹಂಗೆ ಮಾಡ್ಲಕ್ಕೆ ಬರಂಗಿಲ್ಲ ನನ್ಗೆ.
ನಾವು ಹಿಂಗೆ ಮಾಡು, ಹಿಂಗೆ
ಬಾಯಿಗೆ ಅಡುಗೆ ಮಾಡಮು, ಅಡುಗೆ ಮಾಡಮತ್ ಬಾಯಿಗೆ ಅಡುಗೆ ಮಾಡೋದು.
ಹಿಂಗೆ ಮಾಡ, ಹಿಂಗೆ ಹಿಂಗೆ ಮಾಡು, ಈಗ ಹಿಂಗೆ ಮಾಡು.
ಹ್ಞೂ ಹ್ಞೂ ನನ್ಗೆ ಬರಂಗಿಲ್ಲ. ಹೇಳಿ, ನಿಮ್ಮ ಊರ್ಲಿಂದ ಒಬ್ರು ಅಂಟಿ ನೋಡ್ತಾರೆ ನಿನ್ನ ವಿಡಿಯೋನ, ಹೇಳ್ತೀನಿ ಕೇಳಿ. ನಿಮ್ಮ ಊರ್ಲಿಂದ ಒಬ್ರು ಅಂಟಿ ನೋಡ್ತಾರೆ ನಿನ್ನ ವಿಡಿಯೋ, ಅವ್ರಿಗೆ thanks ಅಂತ ಹೇಳು. ಸೂಪರ್ ಗುಂಡ್.
ಕಾಕಿ ಆಟದ ನಿನ್ನ ಅಂಟಿ ಆಗಲ್ಲ.
ಹಾಂ, ಕಾಕಿ ಅಂತಾರಿಲ್ಲ, ಹ್ಞೂ ಕಾಕಿ thanks ರೀ ಕಾಕಿ ಅಂತ ಹೇಳು.
ಟ್ಯಾಕ್ಸಿ ಕಾಕಿ,
ಕಾಕಿ thanks ರೀ, ಈಗ ಸೂಪರ್ ಗುಂಡಣ್ಣ ಅಂತ ಕಮೆಂಟ್ ಮಾಡ್ಯಾರ ನಿನಗೆ, thank you ಕಾಕಿ ಅಂತ ಹೇಳು.
Thank you ಕಾಕಿ.
ಹ್ಞೂ ಹ್ಞೂ ಮತ್ತು ನೋಡ್ರಿ ಯಾವ ರೀತಿ ಮಾತಾಡ್ತಾನಂತೇಳಿ, ತುಂಬಾ ಕ್ಯೂಟಾಗಿ ತುಂಬಾ ಸ್ವೀಟಿಯಾಗಿ ಮಾತಾಡ್ತಾನೆ. ಅವ್ನ ಬಾಯಿಲೇ ಏನು ಮಾತಾಡಿದ್ರು ಚಂದ ಅನಿಸ್ತದೆ. ಯಾವಾಗಲೂ ನನಗೆ ಕುಂಟಿ ಕುಂಟಿ ಕುಂಟು ಮಾಮಿನಿ ಅಂತಿರ್ತಾನೆ ನೋಡ್ರಿ ಯಾವಾಗವಾಗ. ಹಾಂ, ಇನ್ನು ಮ್ಯಾಗ ಅನ್ನಂಗಿಲ್ಲ, ಕಾಲು ಸೀದಾಗ್ಯದ ನಂದು ಕುಂಟಿಲ್ಲಿಗ.
ಕುಂಟ ಓಡಿಗ ಓಡ್ ನೋಡ ಓಡು.
ವಾವ್. ಹ್ಞೂ ಇಲ್ಲ ಬ್ಯಾಡ, ಹೋಗಂಬ ಅಡುಗೆ ಮಾಡ್ಲಕ್ಕೆ ಹೋಗಮ್ಮ ಈಗ.
ಈಗ ಹಿಂಗ್ ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು.
ಬನ್ನಿ ಫ್ರೆಂಡ್ಸ್, ಇವತ್ತು ರಾತ್ರಿ ಊಟಕ್ಕೆ ಏನೇನೆಲ್ಲ ಅಡುಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಧ್ಯಾಹ್ನದಿಂದ ಈಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ, ಯಾವುದೇ ವಿಡಿಯೋನ ಮಾಡ್ಲಿಕ್ಕಾಗಲಿಲ್ಲ. ಈಗ ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡೋಣ್ರಿ.
ನೋಡಿ ಫ್ರೆಂಡ್,
ಹ್ಞೂ ನೋಡಿ ಫ್ರೆಂಡ್, ಏನು ಹೇಳು?
ಹಿಂಗ್ ಮಾಡಿ ಫ್ರೆಂಡ್, ಹಿಂಗ್ ನೋಡಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್.
ಹಂಗೆ ಹಂಗೆ ಮಾಡ್ತಾರೇನು? ಹಂಗೆ ಮಾಡ್ಬೇಕು? ಹ್ಞೂ ಹಾಂ ಹಾಂ ನೋಡ್ರಿ.
ಮತ್ ನಮ್ಮೊಬ್ಬರು ಶಿವಾನಿ ಹಿಂಗ್ ಮಾ ಹಿಂಗ್ ಮಾ ಹಿಂಗ್ ಮಾಡಂದ್ರ ಹಿಂಗ್ ಮಾತಾಡ್ರಿ ಫ್ರೆಂಡ್.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಮತ್ ಈ ಕೈ ಹಿಂಗ್ ಮಾಡಂದ್ರ ಹಿಂಗ್ ಮಾತಾಡ್ರಿ ಫ್ರೆಂಡ್.
ಹ್ಞೂ ಹಾಂ ಹ್ಞೂ ನೀ
ಹಿಂಗ್ ನಾವು ಮಾಡಕ್ ಹಿಂಗ್ ಮಾತಾಡ್ಲಾರಿ ಫ್ರೆಂಡ್.
ಹಾಂ ಹಾಂ ಹಾಂ
ಅವಾಗ ನಮಗ
ಹ್ಞೂ ಹೆಂಗೆ ಬತ್ತು ಇನ್ನೊಮ್ಮೆ ಕರೆಕ್ಟ್ ಹೇಳಿ ತೋರಿಸೋರಿ. ಹಾಂ ಹ್ಞೂ ಹ್ಞೂ
ನೋಡಿ ಫ್ರೆಂಡ್, ಹಿಂಗ್ ಮಾಡಂದ್ರ ಶಿವಾನಿ ಹಿಂಗ್ ಮಾತಾಡ್ರಿ ಫ್ರೆಂಡ್.
ಹ್ಞೂ ಹ್ಞೂ ನೀ ಮಾಡು, ನೀ ಮಾಡು, ಶಿವಾನಿದು ಹೇಳ್ಬೇಡ, ನೀ ಮಾಡು ಶಿವಾನಿ ಯಾಕೆ.
ನೋಡಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್, ಹಿಂಗ್ ಮಾಡ್ರಿ ಫ್ರೆಂಡ್, ಹಿಂಗ್ ತೆಗಿ.
ಹ್ಞೂ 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 ಮತ್ತು ಹ್ಞೂ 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 ಹಂಗೆ ನೋಡ್ರಿ ಎಷ್ಟು ಇಂಟೆಲಿಜೆಂಟ್ ಅದು. ಈ ತಲೆಯಾಗ ಹೆಂಗೆ ಓಡ್ತಾವೆ ಏನಾರ ಒಂದು ಏನಾರ ದಿನಕ್ಕೊಂದೊಂದು ಹೊಸ.
ಇನ್ನ ನಮ್ಮ ಅಕ್ಕ ಕಲ್ಸ್ಯಾಳ.
ನಿಮ್ಮ ಅಕ್ಕ ಕಲ್ಸ್ಯಾಳ, ಅವ್ರ ಅಕ್ಕ ಕಲ್ಸ್ಯಾಳತ್ರಿ ಫ್ರೆಂಡ್ಸ್. ಯಾವ ರೀತಿ ಮಾಡೋದನ್ನೆಲ್ಲ ನೋಡ್ರಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಳಿದ್ರೆ ಟ್ರೈ ಮಾಡಿಸ್ರಿ. ಹೊಸ ಹೊಸದೊಂದು. ಹಾಂ, ಹೊಸದಿಲ್ಲ ನಿಂದು?
ಹ್ಮ್.
ಹ್ಞೂ ಮತ್ತೆ
ಮತ್ತು ನಮ್ಮ ಅಕ್ಕ ಹಿಂಗ ಕಲ್ಸ್ಯಾಳ್ರಿ ಫ್ರೆಂಡ್.
ಹ್ಞೂ
ಶಿವನ್ ಮತ್ತು ಅಪ್ಪ ಅಕ್ಕ ಹಿಂಗ ಗಲಭೆ ಮಾಡಂದ್ರ ನಾನು ಹಿಂಗ ನನಗೆ ಬರಲಾಗಿತ್ರಿ ಫ್ರೆಂಡ್.
ಹ್ಞೂ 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 ಈಗ ಮಾಡ್ಲತ್ತಿಲ್ಲ ನಿಮ್ಮ ಅಕ್ಕ ನಂಗೆ?
ಹಾ, ನೋಡಿ ಫ್ರೆಂಡ್, ಈಗ ಬರತ್ತರಿ ಫ್ರೆಂಡ್.
ಹ್ಞೂ ಹ್ಞೂ ಈಗ ಬರ್ಲಾತದ್ರಿ ಫ್ರೆಂಡ್. ಹಿಂಗೆ ಮಾಡಿ ಇನ್ನೊಮ್ಮೆ ಮಾಡಿ, ಸೀದಾ ಮಾಡು. ಹ್ಞೂ ಮ್ಯಾಕಿಡಿ ಹಿಂಗೆ. ಹಾಂ, ಗುಡ್ ಅಪ್ಪು. ಬಾಯಿಗೆ ಅಡಿಗೆ ಮಾಡಮು ಬಾ. ರೀ ರಾತ್ರಿ ಊಟಕ್ಕೆ ಈಗ ಎಲಿಗಡ್ಬು ಮಾಡ್ಬೇಕಂತೇಳಿ ತಂಗಿ ಹಿಟ್ಟು ನಾದಿ ಈಗ ಎಲಿಗಡಬನ್ನ ಮಾಡ್ಲಾತ್ತಾಳ್ರಿ.
ಈಗ ನನ್ಗ ಶಾಲೆ ಎಲ್ಲಿಗೆ ಎಲ್ಲಿಗಡುಬು ನಂಗಾಗಿತ್ತು.
ಬೆಳಗ್ಗೆದ್ದು ಮಧ್ಯಾಹ್ನ ದಿನ ಒಂದು ಸ್ವಲ್ಪ ರೊಟ್ಟಿ ಅದ ರೀ ಫ್ರೆಂಡ್ಸ, ಹಾಗೆ ಕಾಳಿನ ಪಲ್ಯ ಕೂಡ ಅದ ರೀ. ಪನ್ನೀರ್ ಮಾಡ್ಬೇಕಂತೇಳಿ ಈ ರೀತಿ ಮಾಡಿ ಇಟ್ಟೀನಿ ರೀ.
ಶಾಲ್ಯಾಗ ನಂಗಾಗಿತ್ತು ನಂಗೆ.
ಒಂದು ಅರ್ಧ ಲೀಟ್ರ್ ಹಾಲು ಕೆಟ್ಟಿದ್ರು ಫ್ರೆಂಡ್ಸ್, ಅದ್ರ ಸಲುವಾಗಿ ಈ ರೀತಿ ಪನ್ನೀರ್ ಮಾಡ್ಬೇಕಂತೇಳಿ ಬೆಳಗ್ಗೆನೆ ಕಟ್ಟಿ ಇಟ್ಟಿದ್ದೀನಿ. ಈ ರೀತಿ ನಾಳೆ ಬೆಳಗ್ಗೆ ಪಲ್ಯ ಮಾಡ್ಲಕ್ಕ ನಡೀತದೆ ನೋಡ್ರಿ.
ಫ್ರೆಂಡ್,
ಚೆನ್ನ ಏನು ಮಾಡ್ತೀಯಪ್ಪಾಜಿ ಬಿಡು ಚಿನ್ನು, ಅದು ನನಗೆ ಅಪ್ಪಾಜಿ ಅಂತ ಬರುತ್ತೆ, ಏನು ಮಾಡಿ
ಅಪ್ಪಾಜಿ.
ಊಟ ಮಾಡಿ ಬರಬೇಕು ಫ್ರೆಂಡ್.
ನೋಡ್ರಿ. ಇದು ಒಂದಿಷ್ಟು ಕೆಂಪು ಖಾರ ಕೊಟ್ಬೇಕಂತೇಳಿ ಮೆಣಸಿನ್ಕಾಯಿನ ನೀರಾಗ ಹಾಕಿ ಇಟ್ಕೊಂಡೀನಿ ರೀ.
ಇಲ್ಲ ಕೈ ಬರಬೇಕು ಏ ಹುಚ್ಚ ಫ್ರೆಂಡ್, ಏನು ಏನ್ ಹುಚ್ಚ ಫ್ರೆಂಡ
ಹಾಗೆ ಇಲ್ಲಿ ಸಪ್ಪನ್ ಬೇಳೆ ಸಪ್ಪನ್ ಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ರಿ. ಇದು ಎಲಿಗಡುಬು, ಸಪ್ಪನ್ ಬೇಳೆ, ಉಳ್ಳಾಗಡ್ಡಿ ಖಾರ ಇವತ್ತು ರಾತ್ರಿ ಊಟಕ್ಕೆ ನೋಡ್ರಿ ಫ್ರೆಂಡ್ಸ.
ನೋಡಿ.
ಕೆಂಪು ಚಟ್ನಿ ಮಾಡ್ಲಿಕ್ಕೆ ಒಂದಿಷ್ಟು ಮೆಣಸಿನ್ಕಾಯಿನ ನೀರಾಗ ಒಂದು ಹತ್ತು ನಿಮಿಷ ನೀರಾಗ ನೆನೆಸಿಟ್ಟಿದ್ದೆ ರೀ. ಅದಕ್ಕೀಗ ನಾನು ಒಂದಿಷ್ಟು ಹುಣಸೆ ಹಣ್ಣು ಹಾಕೋತೀನಿ, ಹಾಗೆ ಒಂದಿಷ್ಟು ಬೆಲ್ಲ ಕೂಡ ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ ರೀ. ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ.
ಮತ್ತೆ ಎಲ್ಲರೂ ಚಂದ.
ಒಂದಿಷ್ಟು ಕೊತ್ತಂಬರಿನ ತೊಳ್ಕೊಂಡು ಕೊತ್ತಂಬರಿನ ಹಾಕೋತಾ ಇದ್ದೀನಿ ರೀ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾನ್ ಹಾಕೋತಾ ಇದ್ದೀನಿ ರೀ. ಅಜ್ವಾನ್ ಹಾಕೋದ್ರಿಂದ ಹೊಟ್ಟೆ ಕೂಡ ಸಾಫಾಗುತ್ತೆ, ಹಾಗೆ ಊಟ ಮಾಡುವಾಗ ಸ್ಮೆಲ್ಲೇ ರುಚಿ ಕೊಡ್ತದೆ ನೋಡಿರಿ. ಈ ರೀತಿ ಒಂದು ಅರ್ಧ ಸ್ಪೂನು ಅಜ್ವಾನ್ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಲಾರ್ದೇ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ನೋಡಿರಿ ಈ ರೀತಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಾಗಿದೆ. ಮೆಣಸಿನ್ಕಾಯಿನ ಒಂದು ಹತ್ತು ನಿಮಿಷ ನೀರಲ್ಲೇ ನೆನೆ ಇಟ್ಟಿದ್ದೇವಲ್ರಿ, ಒಂದು ಬೀಜನ ಉಳಿದ ಹಾಗೆ ಮೆಣಸಿನ್ಕಾಯಿ ಪೂರ್ತಿ ಪೇಸ್ಟ್ ಆಗ್ಯದ ನೋಡಿರಿ ಫ್ರೆಂಡ್ಸ. ಕೆಂಪು ಚಟ್ನಿ ಕಲರ್ ನೋಡ್ರಿ ಯಾವ ರೀತಿ ಕಾಣ್ಲತ್ತ ಅಂಥೇಳಿ. ಚಟ್ನಿಗೆ ನೋಡ್ರಿ ಈಗ ಒಗ್ಗರಣೆ ರೆಡಿ ಮಾಡ್ಕೊಳತ್ತೀನಿ. ಯಾಕಂದ್ರೆ ಚಟ್ನಿ ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ಖಾರನೂ ಕಮ್ಮಿ ಅನಿಸುತ್ತೆ, ಹಾಗೆ ತಿನ್ಲಕ್ಕೆ ಕೂಡ ಟೇಸ್ಟ್ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದಿಷ್ಟು ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಎಣ್ಣೆ ಬಿಸಿ ಆದ ಕೂಡಲೇ ನಾನು ಜೀರಿಗೆ ಸಾಸಿವೆನ ಹಾಕೋತಾ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ಜೀರಿಗೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ರುಬ್ಬುವಾಗಲೇ. ಈಗ ಉಳ್ಳಾಗಡ್ಡೆ ಹಾಕೋತೀನಿ ರೀ, ಎಣ್ಣೆ ಕೂಡ.
ನೋಡ್ರಿ, ಒಂದು ಸ್ವಲ್ಪ ಕಲರು ಚೇಂಜ್ ಆಗೋ ತನಕ ಉಳ್ಳಾಗಡ್ಡಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಫ್ರೆಂಡ್ಸ್. ಈಗ ಅದಕ್ಕೆ ನಾನು ಒಂದಿಷ್ಟು ಉಪ್ಪು ಹಾಕೋತೀನಿ ರೀ. ಆಗಲೇ ಮೆಣಸಿನ್ಕಾಯಿ ರುಬ್ಬುವಾಗ ಕೂಡ ಉಪ್ಪು ಹಾಕ್ಕೊಂಡಿದ್ದೆ ರೀ, ಆದರೆ ಈಗ ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡಿನಲ್ರಿ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೋಡ್ರಿ, ಒಂದು ಚಿಟಿಕೆ ಆಗುವಷ್ಟು ಹಿಂಗನ್ನ ಹಾಕೋತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ. ಹಿಂಗೆ ಹಾಕ್ಕೊಂಡ್ರೆ ಮಸ್ತ್ ಆಗುತ್ತೆ ರೀ ಟೇಸ್ಟ್, ಸ್ಮೆಲ್ ಕೂಡ ಚಲೋ ಅನ್ಸುತ್ತೆ ರೀ. ನೋಡ್ರಿ, ಹಿಂಗಿನ ಘಮನೆ ಮಸ್ತ್ ಬರ್ತದೆ ರೀ. ನೋಡ್ರಿ, ಈಗ ರುಬ್ಬಿಟ್ಕೊಂಡಿರೋ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕೋತಾ ಇದ್ದೀನಿ ರೀ. ಈಗ ಉಳ್ಳಾಗಡ್ಡಿನ ಸ್ವಲ್ಪ ಜಾಸ್ತಿ ಕೆಂಪಗೆ ಮಾಡಬಾರ್ದು, ಒಂದು ಸ್ವಲ್ಪನೇ ಲೈಟಾಗಿ ಎಣ್ಣೆಯಲ್ಲಿ ಕರಿದ ಕೂಡಲೇ ಈ ರೀತಿ ನಾವು ಮಿಕ್ಸ್ ಮಾಡಿದ್ರೆ ಕೆಂಪು ಚಟ್ನಿ ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ್. ಮಸ್ತ್ ಆಗುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಖಾರ ಕೂಡ ಜಾಸ್ತಿ ಇರಂಗಿಲ್ಲ ರೀ, ಟೇಸ್ಟು ಮಸ್ತ್ ಆಗುತ್ತೆ. ನೋಡ್ರಿ ಯಾವ ರೀತಿ ಕಾಣ್ಲಾತ್ತ, ಪಲ್ಯ ಕಂಡಂಗೆ ಕಾಣ್ಲಾತ್ತ ನೋಡ್ರಿ. ಯಾವುದೇ ರೀತಿ ಖಾರ ಅದು ಜಾಸ್ತಿ ಆಗಂಗಿಲ್ಲ ರೀ. ನೋಡ್ರಿ, ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಕೆಂಪು ಖಾರ ಕೆಂಪು ಚಟ್ನಿ ರೆಡಿ ಆಯ್ತು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ನಾವು ಖಾರ ಅಂತೀವಿ ರೀ, ಕೆಂಪು ಖಾರ, ಉಳ್ಳಾಗಡ್ಡಿ ಖಾರ ಈ ರೀತಿ. ನೋಡ್ರಿ, ನಮ್ಮ ತಂಗಿ ಎಲ್ಗಡ್ ಮಾಡ್ಲತ್ತ ಯಾವ ರೀತಿ ಹೇಗೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ರೀತಿ ಬಗೋಣಿ ಒಳಗೆ ನೀರಿನ ನೀರು ಹಾಕೊಂಡ್ರಿ ಈ ರೀತಿ ಸಾಣ್ಗೆ ಇಟ್ಟು ನೋಡ್ರಿ ಯಾವ ರೀತಿ ಪೇಪರ್ ಆಗಿದಾವೆ ಎಲ್ಗಡ್ಬ.
ಮಾಮಿ
ಮಾಮಿ ಓಪು ಬರ್ಲಾತಿ, ಗುಡ್ ಗುಡ್ ಗುಡ್. ನೋಡ್ರಿ ನಮ್ಮ ರಿತ್ವಿಕ್ ಪಾಟೀಲ್ ಯಾವ ರೀತಿ ಅಕ್ಷರ ಬರ್ದಾನ ಅಂತೇಳಿ ಸೂಪರ್ ಬರ್ದಿಲ್ಲಪ್ಪು, super good good boy good boy ಇದಿಲ್ಲ ನೀ. ಹ್ಞೂ ಈಸು ಫಿನಿಶ್ ಮಾಡು.
ಏಸು
ಹ್ಞೂ ಇಷ್ಟು ಆಗ್ಯಾವ ಬರೆವು. ಹ್ಞೂ ಈಗ ಊಟ ಮಾಡ್ತಿ? ಹ್ಞೂ ಊಟ ಮಾಡು.
ನೋಡಿ ಫ್ರೆಂಡ್, ನಂದು ಬರೇಡ್ ಮುಗ್ದಾರಿ ಫ್ರೆಂಡ್.
ಹಾಂ
ಸಾಗರುಗ ನಾನು ಹುಚ್ಚ ಮಾಡ್ತೀನಿ ಫ್ರೆಂಡ್. ಅವ ಅವ್ರ ಆಯಿ ದವಾಖಾನೆಗಿದ್ದಾಗ ಆಯಿ ದವಾಖಾನೆ ಇದ್ದಾಗ ಅವ್ರ ಶಾಲೆ ಸಾಗರ್ ಅವ್ರ ಶಾಲೆಗೆ ಹೋದಾಗ ಅವನಿಗೆ ಆಯಿ ದವಾಖಾನೆ ಕರ್ಕೊಂಡು ಬರಟಿರಿ ಅವ್ರಿ ಫ್ರೆಂಡ್. ಆಯಿ ಚಂದಾಗಿ ಶಾಲೆ ಕಲಿ ಫ್ರೆಂಡ್ ಫ್ರೆಂಡ್ ಅವ ಕರ್ಕೊಂಡ್ ಬರಕ್ರ ಹಿಂಗ್ ಕೆಲೆ ಹೊಟ್ಟೆನ್ರಿ ಫ್ರೆಂಡ್, ಚಲೋ ಕಟ್ರಿ ಫ್ರೆಂಡ್.
ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾತಾಡೋದು ಅಂತೇಳಿ. ನನ್ನ ಮಗ ಒಂದ್ಸಾರಿ ಅವ್ನ ಸ್ಕೂಲಿಗೆ ಹೋದಾಗ ಅವೇನೋ ತೆಲಿಗೆ ಈ ರೀತಿ ಮಾಡ್ಯಾನಂತ್ರಿ, ಅದನ್ನೇ ಇನ್ನೂ ಹೇಳ್ತಾನ್ರಿ ಅವ. ಈಗ ಮತ್ತೆ ನಾಳೆ ಪಂಚಮಿ ಹಬ್ಬಕ್ಕೆ ಬರ್ತಾನೆ, ಅವನಿಗೆ ಏನು ಮಾಡ್ತಿ? ಹ್ಞೂ ಮಾತಾಡ್ಸಂಗಿಲ್ಲ, ಹಂಗೆ ಅನ್ಬಾರ್ದು, ಅಣ್ಣ ಅದನ್ನ ಮಾತಾಡ್ಬೇಕು.
ಮತ್ತೆ ಸಲ ಮತ್ತ ಅವ್ ತಲೆ ಹೊಟ್ಟೆನಿಲ್ಲ ಪೂರಾ ಚಳಕನ ಚಳಕನ ಈ ಕಡೆ ಮಾಡ್ಬಿಟ್ಟು ಗೋಣ ಈ ಕಡೆ ಹೊಲಕ್ ಬರಲ್ಲ.
ಆ ಹ್ಞೂ ಅಯ್ಯೋ ಹಾಗಾಗಿತ್ತಾ? ಹ್ಞೂ ಹ್ಞೂ ಅವ ಬರ್ ನಿನ್ಗೆ ಸಾರಿ ಕೇಳ್ತಾನಮ್ಮ. ನೋಡ್ರಿ ಯಾವ ರೀತಿ ಮಾತಾಡ್ತಾನಂತೆ.
ಶಿವಮಂಡ ಶಿವಮಂಡ ಮಾಮಿ.
ಸುಮ್ಮಂದಿಲ್ಲ ಯಾವತ್ತು ಸುಮ್ಮ?
ಹ್ಮ್ ತಲೆ ಹೊಟ್ಟೆ ಹಿಂಗ್ ಹೊಟ್ಟೆನ ಹಿಂಗ್ ಹೊಟ್ಟೆ ಹಿಂಗ್ ಹೊಟ್ಟೆನ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಅದು ಹೆಡಕ್ ಹಿಡ್ದಿಲ್ಲ, ಸುಮ್ಮ ಹೇಳಿ ಬರೇ ಒತ್ತೇನ ಅಷ್ಟೇ.
ಹ್ಮ್.
ನೋಡ್ರಿ ಈಗ ತಾನೇ ಪ್ಲೇಟ್ ಚೇಂಜ್ ಮಾಡ್ಲಾತನ. ಏ ಹಂಗನ್ ಹಂಗೆ ಅನ್ಗಿಸ್ದ್ರೆ ನೀನು ವಿಡಿಯೋನ ನೋಡಲ್ಲ ಅವರು. ಹಂಗೆ ಅನ್ಗಿಸ್ಬಾರ್ದು, ಹಂಗೆ ಅನ್ಗಿಸ್ಬಾರ್ದು. ಹಾಯ್ ಹಲೋ ಅನ್ಬೇಕು, ಚಂದಾಗಿ ಕ್ಯೂಟಾಗಿ ಮಾತಾಡ್ಬೇಕು, ಕ್ಯೂಟಾಗಿ ಮಾತಾಡ್ಬೇಕಾ?
ಹಾಯ್ ಹಾಯ್ ಅಲ್ಲಿ ಅಲ್ಲಿ ಬಾ.
ಎಲ್ಲಿ ಸಾಕು, ಇನ್ನು ಅಡುಗೆ ಮಾಡ್ಬೇಕಲ್ಲ ಈಗ, ಇನ್ನು ಅಡುಗೆ ಮಾಡ್ಬೇಕಲ್ಲ ಈಗ.
ಹ್ಮ್.
ನೋಡಿದ್ರಲ್ರಿ ಯಾವ ರೀತಿ ಮಾತಾಡ್ತಾನೆ ನಮ್ಮ ಚಿನ್ನು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್ ನಮ್ಮ ಚಿನ್ನನ ಮಾತಿಗೆ.
ಆಯ್ ಸ್ಕೂಲ್ ಬಾ.
ನೋಡಿ ಫ್ರೆಂಡ್ಸ್, ಎಲ್ಲ ಅಡುಗೆ ಕೂಡ ರೆಡಿ ಆಯಿತು. ಈಗ ಊಟಕ್ಕೆ ಕುಂತಿ ನೋಡ್ರಿ. ಟೈಮ್ ನೋಡ್ರಿ ಹತ್ತು ಗಂಟೆ ಆಗ್ಯದ. ನಮ್ಮ ಉತ್ತರ ಕರ್ನಾಟಕದ ಜವಾರಿ ಊಟ ರೀ, ಎಲ್ಗಡ್ಬು, ಸಪ್ಪನ್ ಬ್ಯಾಳಿ ಹಾಗೆ ಉಳ್ಳಾಗಡ್ಡಿ ಖಾರನ ಈಗ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಹಾಗೆ ಇವತ್ತಿನ ರೂಟೀನ್ ಯಾವ ರೀತಿ ಅನ್ನಿಸ್ತಂತೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಮ್ಮ ಚಿನ್ನು ಯಾವ ರೀತಿ ಮಾತಾಡ್ತಾನಂತ ಕೂಡ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಿರ್ತೀವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.